ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲದ ಪ್ರತಿಷ್ಠಿತ ಕಿಡ್ಜೀ ಕಿಡ್ಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಕ್ರೀಡಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಇಂಟರ್ನ್ಯಾಷನಲ್ ಕಬಡ್ಡಿ ಆಟಗಾರರಾದ ಸಂತೋಷ್, ನೆಲಮಂಗಲ ಕೌನ್ಸಿಲರ್ ಗಣೇಶ್ ಅವರು ಆಗಮಿಸಿದ್ರು. ಮಕ್ಕಳಿಗೆ ಕೇವಲ ಪಾಠವನ್ನ ಹೇಳಿಕೊಡದೆ ದೈಹಿಕ ಚಟುವಟಿಕೆ ಕೂಡ ಅತಿ ಮುಖ್ಯ ಎಂಬುದನ್ನ ಕಿಡ್ಸ್ ಇಂಟರ್ನ್ಯಾಷನಲ್ ಶಾಲೆಯು ಕ್ರೀಡಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಅನಾವರಣಗೊಳಿಸುವ ಕಾರ್ಯವನ್ನ ಮಾಡ್ತಿರುವುದು ಹೆಮ್ಮೆಯ ವಿಚಾರ. ಕಿಡ್ಸ್ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯಸ್ಥರಾದ ವೆಂಕಟೇಶ್ ಬಾಬು ಹಾಗೂ ಸೆಕ್ರೆಟರಿ ಸೌಮ್ಯ ಅವರು ಸದಾ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಶಿಕ್ಷಣ, ಅತ್ಯುತ್ತಮವಾದ ಕ್ರೀಡಾ ಚಟುವಟಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮೂಲಕ ಮಕ್ಕಳನ್ನ ಪ್ರೋತ್ಸಾಹಿಸುತ್ತಾ ಬರುತ್ತಿರುವುದು ಪೋಷಕರ ಖುಷಿಗೆ ಕಾರಣವಾಗಿದೆ.
One, two, three, four.
ಕ್ರೀಡಾ ಕಾರ್ಯಕ್ರಮದಲ್ಲಿ ಯೋಗ, martial arts, pyramid, stone drill, ಇನ್ನೂ ಹಲವು ಕ್ರೀಡಾ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳು ಉತ್ಸಾಹದಿಂದ ಪಾಲ್ಗೊಂಡ್ರು. ಈ ವೇಳೆ ಪುಟಾಣಿ ಮಕ್ಕಳ ಪಾಪಿಂಗ್ ಡ್ಯಾನ್ಸ್ ಎಲ್ಲರ ಗಮನ ಸೆಳೀತು. ಇನ್ನು ಮುಖ್ಯ ಅತಿಥಿಗಳಾದ ಕೌನ್ಸಿಲರ್ ಗಣೇಶ್ ಅವರು ಹಾಗೂ ಇಂಟರ್ನ್ಯಾಷನಲ್ ಕಬಡ್ಡಿ ಆಟಗಾರರಾದ ಸಂತೋಷ್ ಅವರು time9news ಜೊತೆ ಮಾತನಾಡಿದ್ರು.
ಕಿಡ್ಜಿ ಶಾಲೆಯ ಏನು ಈ ಒಂದು ಕ್ರೀಡಾ ಉತ್ಸವ ಏನಿದೆ, 13ನೇ ಕ್ರೀಡಾ ಉತ್ಸವ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮಕ್ಕಳು ಮತ್ತು ಪೋಷಕರು ತುಂಬಾ ಎಂಜಾಯ್ಮೆಂಟ್ ಅಲ್ಲಿ ಈ ಒಂದು ಕ್ರೀಡಾ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಕಿಡ್ಜಿ ಶಾಲೆ ಪ್ರತಿ ವರ್ಷಕ್ಕಿಂತ ಚೆನ್ನಾಗಿ ಈ ಒಂದು ಕ್ರೀಡಾ ಉತ್ಸವನ ಆಯೋಜನೆ ಮಾಡ್ತಾ ಇದ್ದಾರೆ.
ಇವತ್ತೇನು ನೆಲಮಂಗಲದಲ್ಲಿ ಕಿಡ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಅಲ್ಲಿ ಇವತ್ತು ಗೆಸ್ಟಾಗಿ, ಚೀಫ್ ಗೆಸ್ಟಾಗಿ ನಾನು ಇನ್ವೈಟ್ ಮಾಡಿದ್ದಾರೆ. ಭಾಳ ಖುಷಿ ಆಯ್ತಿದೆ. ಇಲ್ಲಿರೋ ತುಂಬ ಚಿಕ್ಕ ಚಿಕ್ಕ ಮಕ್ಕಳುಗಳು ತುಂಬ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಡ್ಯಾನ್ಸ್ ಆಗಿರ್ಬೋದು, ಒಂದು ಮಾರ್ಷಲ್ ಆರ್ಟ್ಸ್ ಥರ, ಒಂದು ಯೋಗ, ಇವೆಲ್ಲ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಚಿಕ್ಕ ಚಿಕ್ಕ ವಯಸ್ಸಿಗೆ ಭಾಳ ಇದಾಯಿತು. ಅದರಲ್ಲೂ ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ ನಾನು ಭಾಳ thanks ಹೇಳ್ತೀನಿ, ಯಾಕಂದರೆ ಇದೆಲ್ಲ ನಡೆಸೋದೊಂದು ಕಲೆ.
ಕಿಡ್ಸ್ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯಸ್ಥರಾದ ವೆಂಕಟೇಶ್ ಬಾಬು ಹಾಗೂ ಸೆಕ್ರೆಟರಿ ಸೌಮ್ಯ ಅವರು ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು.
Today we have conducted the annual sports meet 24-25 for all the parents as well as students also. We had various events conducted and organized for the students, drill, dance, so many activities where parents came and attended the function and cheered the students also. Thank you, parents, for your cooperation.
ಇವತ್ತು ನಾವು ಕಿಡ್ಜಿ ಹಾಗೂ ಕಿಡ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಸ್ಪೋರ್ಟ್ಸ್ ಡೇಯನ್ನು ಪ್ರಾರಂಭ ಮಾಡಿದ್ದು. ತುಂಬ ಚೆನ್ನಾಗಿ ಮೂಡಿ ಬಂತು. ಎಲ್ಲ ಮಕ್ಕಳು ಮತ್ತು ಪೇರೆಂಟ್ಸು ಎಲ್ಲ ರೀತಿ ಒಳ್ಳೆಯ ರೀತಿಯಲ್ಲಿ ರೆಸ್ಪಾಂಡ್ ಮಾಡಿದ್ರು. ಮತ್ತು ತುಂಬ ಚೆನ್ನಾಗಿ ಮಕ್ಕಳು ಗೇಮ್ಸ್ ಆಡಿದ್ರು, ಮತ್ತು ಕೆಲವೊಂದು ಆಕ್ಟಿವಿಟಿ ಮಾಡಿದ್ದು, ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಎಲ್ಲದೂ ತುಂಬ ಚೆನ್ನಾಗಿ ನಡ್ಕೊಂಬಂತು. ತುಂಬ ಖುಷಿ ಆಗ್ತಿದೆ. ಮತ್ತು ನಮ್ಮ ಪೇರೆಂಟ್ಸು ಇನ್ನೂ ನೆಕ್ಸ್ಟ್ ನೆಕ್ಸ್ಟು ಹೊಸ ಹೊಸ ಪ್ರೋಗ್ರಾಮ್ನ, ಹೊಸ ಹೊಸ ಕಾರ್ಯಕ್ರಮನ ನಾವು ಕೊಡ್ತಾ ಬರ್ತಾ ಇರ್ತೀವಿ. ದಯವಿಟ್ಟು ನಮಗೆ ಕೋಪ್ರೇಟ್ ಮಾಡಿ.
ಈ ಕ್ರೀಡಾ ಕಾರ್ಯಕ್ರಮದಲ್ಲಿ ಕಿಡ್ಸ್ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು.
ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ
ಜೈರಾಮ್, time9 news, Nelamangala.